ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಪ್ರೋಮೋ ಬಿಟ್ಟಿದ್ದಾರೆ. ಬಟ್ ಇವತ್ತಿನ ಪ್ರೋಮೋ ಅಂತ ಹೇಳಲಿಕ್ಕೆ ಆಗಲ್ಲ, because ಕೆಲವು ಶಾರ್ಟ್ಗಳು ಮಾತ್ರ ಸೊ ಇವತ್ತಿನ ಪ್ರೋಮೋ ಇದೆ. ಇನ್ನು ಕೆಲವೊಂದೆಲ್ಲ ಸೊ ನಿನ್ನೆ ಎಪಿಸೋಡ್ದೇನೆ ತಂದು ಹಾಕಿದ್ರಲ್ಲಿ ಕಪ್ ರಿವೀಲ್ ಮಾಡುವಂಥದ್ದು. ಜಸ್ಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆಯಲ್ಲ, ಸೊ ಮನೆ ಒಳಗಡೆಗೆ ಸೊ ಒಂದು ಡ್ಯಾನ್ಸ್ ಮಾಡ್ತಾರೆ, ಲಾಸ್ಟ್ ಸೀಸನಲ್ಲಿ ಕೂಡ ಮಾಡಿದರು. ಸೊ ಎಲ್ಲ ಸ್ಪರ್ಧಿಗಳು ಸೊ ಟಾಪ್ 6 ಅಲ್ಲಿರುವಂಥವ್ರು. ಸೊ ಆ ಒಂದು ಶಾರ್ಟ್ಗಳು ಮಾತ್ರ ಹೊಸದಂತಲೇ ಹೇಳ್ಬೋದು, ಇನ್ನು ಮಿಕ್ಕಿದ್ದೆಲ್ಲ ಹಳೇದೇನೆ ಇದೆ. ಓಕೆ, ಸೊ ಇವತ್ತು ಗೊತ್ತಾಗುತ್ತೆ ಸೊ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ವಿನ್ ಆಗ್ತಾರೆ, ಮೀನ್ಸ್ ಬಿಗ್ ಬಾಸ್ ಸೀಸನ್ 12ನ ಯಾರು ವಿನ್ ಆಗ್ತಾರೆ ಅಂತ. ಆ್ಯಂಡ್ ಸೊ ಎಲ್ಲರೂ ಅನ್ಕೊಂಡಿದ್ದೀವಿ ಸೊ ಗಿಲ್ಲಿ ವಿನ್ ಆಗಬಹುದು ಅಂತ. ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿರುವಂಥವ್ರು ತುಂಬ ಕಮ್ಮಿ ಮಾರ್ಜಿನಲ್ಲಿ ಓಡಿಸಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಯಾರು ಏನು ಅಂತ ಸೊ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಆ ಕಮ್ಮಿ ಮಾರ್ಜಿನ್ ಆ ಒಂದು ರೇಂಜಿಗೆ ಅಷ್ಟು ಇದೆಯಾ ಅಂತ ಅನಿಸುತ್ತೆ ನನಗೆ. Because first ಪ್ಲೇಸ್ಗೆ 37 ಕ್ರೋರ್ಸ್, ಅದು ನಿನ್ನೆ ರಾತ್ರಿ, ಆ್ಯಕ್ಚುಲಿ ನಿನ್ನೆ ಅಲ್ಲ ಮೊನ್ನೆ ರಾತ್ರಿ 12ಕ್ಕೆ ಬಂದಿದೆ ಅಂತಂದರೆ, ಸೊ ಇವತ್ತು ಬೆಳಿಗ್ಗೆ ಇನ್ನೂ 1 ಅವರ್ ಬ್ಯಾಲೆನ್ಸ್ ಇದೆ. ಸೊ ಇನ್ನೂ ಇಲ್ಲಿವರೆಗೂ ಅಂತಂದರೆ 50 ಕೋಟಿ ಆಗಬಹುದು. ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿರುವಂಥವ್ರಿಗೆ ಅವ್ರು ಹೇಳಿರೋ ಪ್ರಕಾರ 37 ಕೋಟಿ ಅಂದರೆ ನನ್ನ ಪ್ರಕಾರ 35 ಕೋಟಿ ಅಂದರೆ ಇರಲೇಬೇಕು. ಸೊ ಆ ಒಂದು ರೇಂಜಿಗೆ ವೋಟ್ ತೊಗೊಳ್ಳೋ ಅಂಥ ಕೆಪಾಸಿಟಿ ಇರುವಂಥವ್ರು ಯಾರು ಅಂತ ನಂಗೆ ಅರ್ಥ ಆಗಲಿಲ್ಲ. ಅಥವಾ ಸುಮ್ಮನೆ ಜನಗಳಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟಲಿ ಅನ್ನೋದಕ್ಕೋಸ್ಕರ ಸೊ ಕಮ್ಮಿ ಮಾರ್ಜಿನ್ ಇದೆಯಾ ಫಸ್ಟ್ ಪ್ಲೇಸ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ಗೂ ಅಂತ ಹೇಳಿದ್ರ, I don't know. But voting ಅಂತೂ ಈ ಸಾರಿ ನೋಡ್ತಾ ಇದ್ರೆ ಅನ್ಇಮ್ಯಾಜಿನೇಬಲ್ ಅನ್ನೋ ರೀತಿಯಲ್ಲಿ ಆಗಿದೆ. ಆ್ಯಂಡ್ ನೋಡೋಣ ಇವತ್ತು ವಿನ್ನರ್ ಯಾರು ಅಂತ ಘೋಷಣೆ ಆಗುತ್ತೆ. ಸದ್ಯಕ್ಕಂತೂ ಗಿಲ್ಲಿ ಬಿಟ್ಟರೆ ತಲೆಯಲ್ಲಿ ಯಾರೂ ಕೂಡ ಇಲ್ಲ ನನಗೆ. ಸೊ ಗಿಲ್ಲಿನೇ ವಿನ್ ಆಗ್ತಾನೆ ಅಂತ ಅನ್ಕೊಂಡಿದ್ದೀನಿ. Runner up and second runner ಅಪ್ಗೆ ಒಂದು ಕಾಂಪಿಟೇಷನ್ ನಡೀತಾ ಇದೆ ಅನ್ನೋ ರೀತಿಯಲ್ಲಿದೆ, ಹೇಳಲಿಕ್ಕಾಗಲ್ಲ. ಸೊ ನೋಡೋಣ, ಏನು ಬೇಕಾದರೂ ಕೂಡ ಆಗ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಹೊರಗಡೆ ನೋಡ್ತಿದ್ರೆ ಆ ಬ್ಯಾನರ್ಗಳು ಅದು ಇದು ನೋಡ್ತಿದ್ರೆ ಸೊ ಗಿಲ್ಲಿ ಬಿಟ್ಟರೆ ಅದೇ ಹೇಳಿದ್ನಲ್ವ, ತಲೆಗೆ ಯಾರೂ ಕೂಡ ಬರೋದು ಇಲ್ಲ ಅಂತ. ಸೊ ನೋಡೋಣ, ಏನಾದರೂ ಫೀಮೇಲ್ ವಿನ್ನರ್ನ ಮಾಡಲೇಬೇಕು ಅಂತ ಏನಾದರೂ ಮಾಡಿದ್ರೆ ಬೇರೆ ಯಾರನ್ನಾದರೂ ಮಾಡಬಹುದು ಅಂತ ಅನ್ಕೊಂತೀನಿ. ಹೇಳಲಿಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು. ಅವ್ರ ಕೈನಲ್ಲಿ ಎಲ್ಲ ಇರುವಂಥದ್ದು ಸ್ಟೇರಿಂಗು, ಯಾವ ಕಡೆ ಬೇಕಾದರೂ ಗಾಡಿನ ತಿರುಗಿಸ್ತಾರೆ ಬಿಗ್ ಬಾಸ್ ಒಂದು ಮೇಕರ್ಸು. ಆ್ಯಂಡ್ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡಲ್ಲಿ ಕೆಲವೊಂದು ಹೈಲೈಟೆಡ್ ಅಂತಂದರೆ ಕೆಲವೊಂದು ವಿಟಿಗಳನ್ನ ಪ್ಲೇ ಮಾಡ್ತಾರೆ. ಆ್ಯಂಡ್ ಹೊರಗಡೆ ನಡೀತಿರುವಂಥ ಒಂದು ಪ್ರಚಾರದ್ದು, ಸೊ ಅವರ ಒಂದು ಕ್ರೇಜ್ ಬಗ್ಗೆ ವಿಟಿಗಳನ್ನ ಪ್ಲೇ ಮಾಡ್ತಾರೆ. ಆ್ಯಂಡ್ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಸಮಾನವಾಗಿ ಅನ್ನೋ ರೀತಿಯಲ್ಲೇ ವಿಟಿಗಳನ್ನ ಕಟ್ ಮಾಡಿದ್ದಾರೆ. ಸೊ ಒಬ್ಬರಿಗೆ ಜಾಸ್ತಿ ತೋರಿಸಿ ಅಂದರೆ ಹೊರಗಡೆ ನಡೀತಿರೋ ಪ್ರಕಾರನೇ ಅಷ್ಟು ಟ್ರಾನ್ಸ್ಪರೆಂಟಾಗಿ ತೋರಿಸ್ಲಿಕ್ಕೆ ಆಗೋದಿಲ್ಲ, because ಅವ್ರಿಗೊಂದು ಗೆಸ್ ಬಂದ್ಬಿಡುತ್ತೆ. ಸೊ ಇವಾಗ ಅಷ್ಟು ಹೊರಗಡೆ ಇರುವಂಥದ್ದನ್ನು ಕೂಡ ಅಷ್ಟು ಟ್ರಾನ್ಸ್ಪರೆಂಟಾಗಿ ತೋರಿಸಿದ್ರೆ ಸೊ ಕ್ಲಿಯರಾಗಿ ಗೊತ್ತಾಗುತ್ತೆ ಗಿಲ್ಲಿಗೆ ಯಾವ ರೇಂಜಿಗೆ ಕ್ರೇಜ್ ಇದೆ ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೆ ತೋರಿಸಿಲ್ಲ ಅವರು, ಎಲ್ಲರೂ ಕೂಡ ಒಂದು ಸಮಾನವಾಗಿರುವಂಥ ಒಂದು ಲೆವೆಲ್ಗೆ ವಿಟಿ ಕಟ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ನಮ್ಮ ಧ್ರುವಂತ್ ಅವ್ರನ್ನ ಅಗೇನ್ ಸ್ಟೇಜ್ ಮೇಲೆ ಕರ್ಕೊಂಡ್ಬರ್ತಾರೆ, because ಅವರು ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗಿದ್ದಕ್ಕೆ ಸುದೀಪ್ ಸರ್ ಜೊತೆಗೆ ಆ ಒಂದು ಮಾತುಕತೆ ಆಗಿರಲಿಲ್ಲ. ಸೊ ಅದ್ರ ಬಗ್ಗೆ ಒಂಚೂರು ಮಾತುಕತೆ ನಡೆಯುತ್ತೆ. ಆ್ಯಂಡ್ ಸುದೀಪ್ ಸರ್ ಅದಕ್ಕೊಂದು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ರಲ್ಲ ಧ್ರುವಂತ್ಗೆ, ಸೊ ಅದಕ್ಕೆ ಕ್ಲಾರಿಟಿ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ರು. I think unnecessary ಅಂತ ಅನಿಸುತ್ತೆ. ಸೊ ನೀವು ಕೊಟ್ಟಿದ್ದೀರಾ, ಮುಗೀತಷ್ಟೇ. ನಾನು ಅದನ್ನು ಹೇಳಿದ್ದೀನಿ ಸುಮಾರು ವಿಡಿಯೋಸ್ಗಳಲ್ಲಿ, ಅದು ಅವ್ರದ್ದು ಪರ್ಸ್ನಲ್ ಒಂದು ಕಿಚ್ಚನ ಚಪ್ಪಾಳೆ. ಸೊ ಅವ್ರು ಯಾರಿಗೆ ಬೇಕಾದರೂ ಕೊಡ್ಬೋದು. ಸೊ ಅದು ಕೊಟ್ಟಿದ್ದಾರೆ ಅಷ್ಟೇ. ಸೊ ಅವ್ರಿಗೆ ಒಂದು ಪಾಯಿಂಟಲ್ಲಿ ಏನೋ ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ ಅವ್ರಿಗೆ ಕೊಟ್ಟಿದ್ದಾರೆ ಅಷ್ಟೇ.
ಅದಕ್ಕೆ ಜಾಸ್ತಿ ಟ್ರೋಲ್ ಮಾಡುವಂಥದ್ದು ಕೂಡ ನನಗೆ ಇಷ್ಟ ಇರಲಿಲ್ಲ. ಆಮೇಲೆ ಇವಾಗಲೂ ಹೇಳ್ತಾ ಇದ್ದೀನಿ, ಸುದೀಪ್ ಸರ್ ಅದಕ್ಕೆ ಜಸ್ಟಿಫಿಕೇಶನ್ ಕೊಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ಅನ್ಕೊಂತೀನಿ. ಇವಾಗ ಜಸ್ಟಿಫಿಕೇಶನ್ ಕೊಟ್ಟ ಮೇಲೆ ತಿರ್ಗಾ ಅಗೇನ್ ತ್ಯಾಪೆ ಸಾರಿಸ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಅದು ಬೇಕಿರಲಿಲ್ಲ, ಬಟ್ ಕೊಟ್ಟಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೇನ್ ಒಂದು ಟ್ವೀಟ್ ಕೂಡ ಮಾಡಿದ್ರು ಅವರು, ಅಂದರೆ ಈ ಸೀಸನ್ ಎಂಡ್ ಆಗ್ತಿದೆ ಆ್ಯಂಡ್ ನೆಕ್ಸ್ಟ್ ಸೀಸನ್ಗೆ ವೇಟ್ ಮಾಡೋ ಅನ್ನೋ ರೀತಿಯಲ್ಲಿ. ಆ್ಯಂಡ್ thanks ಕೂಡ ಹೇಳಿದ್ದಾರೆ ಅವರ ಟೆಕ್ನಿಕಲ್ ಟೀಮ್ಗೆ, ಬಿಗ್ ಬಾಸ್ಗೆ ಆ್ಯಂಡ್ ಬಿಗ್ ಬಾಸ್ ನೋಡುವಂಥ ಜನಗಳಿಗೆ. ಆ್ಯಂಡ್ ನಿನ್ನೆ ಒಂದು ಕೆಲವೊಂದು ಮಾತುಗಳು ಹೇಳಿದ್ರು. ಸೊ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಏನು 50 ಲಕ್ಷ ಗೆಲ್ತಾರೆ, ಸೊ ಅವ್ರು ಆಡ್ತಿದ್ದಾರೆ, ಅವ್ರು ಗೆಲ್ತಿದ್ದಾರೆ, ಸೊ ನಿಮ್ಗೇನು ಸಿಗಲ್ಲ ಅನ್ನೋ ರೀತಿಯಲ್ಲಿ ಆಡಿಯನ್ಸ್ ಗೆಲ್ತಾ ಇದ್ರು. ಮೇ ಬಿ ಅದನ್ನ ಏನಕ್ಕೆ ಹೇಳಿದ್ರು I don't know, ಅರ್ಥ ಆಗಲಿಲ್ಲ ನನಗೆ. ಸೊ ಫ್ಯಾನ್ಸ್ಗಳು ಸೊ ಏನು ಸಂಭ್ರಮ ಪಡ್ತಿದ್ದಾರೆ, ಸೊ ಆ ಒಂದು ಏನು ಲೆವೆಲ್ ರೀಚ್ ಆಗಿದೆ, ಸೊ ಅದಕ್ಕೋಸ್ಕರ ಬೇಜಾರಾಗಿ ಅಥವಾ ಒಂದು ಏನು ನಡೀತಾ ಇದೆ, ಸೊ ಆ ಸಂಭ್ರಮ ನೋಡಿ ಹೇಳಿದ್ರ ಅಂತ. ಸೊ ಇವಾಗ ಏನಾಗುತ್ತೆ ಅಂದರೆ ಆ ಥರ ಹೇಳಿದ್ದು ನನಗೆಲ್ಲ ತಪ್ಪು ಅಂತ ಅನಿಸುತ್ತೆ. Because ಇವಾಗ ಸುದೀಪ್ ಅವ್ರಿಗೂ ಕೂಡ ಥಿಯೇಟರ್ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಸೊ ಕ್ರೇಜಿ ಫ್ಯಾನ್ಸ್ಗಳಿರ್ತಾರೆ. ಸೊ ಅದನ್ನು ಇವಾಗ ನಾವು ಹೇಳ್ಬೋದಾ, ಸೊ ಸುದೀಪ್ ಅವ್ರು ಏನು ಗುರು ಸಿನಿಮಾ ಮಾಡ್ತಾರೆ, ಅವ್ರು ದುಡ್ಡು ತಗೊಂತಾರೆ, ನಿಮಗೇನೋ ಸಿಗುತ್ತೆ ಅಂತ ಫ್ಯಾನ್ಸ್ಗಳಿಗೆ ನಾವು ಹೇಳೋಕ್ಕಾಗತ್ತಾ? ಸೊ ಅದು ಅಭಿಮಾನನ ಏನೋ ತೋರಿಸ್ಕೊಂತಿದ್ದಾರೆ, ತೋರಿಸ್ಕೊಳ್ಳಿ, ಬಿಟಾಕಿ ಅಲ್ಲ. ಸೊ ನೀವು ಕೂಡ ಒಂದು ಆರ್ಟಿಸ್ಟ್ ಆಗಿ ಸೊ ಈ ಥರ ಹೇಳುವಂಥದ್ದು ನನಗೆ ಸರಿ ಅಂತ ಅನಿಸಿಲ್ಲ. ಯಾಕಂದ್ರೆ ನಿಮಗೂ ಕೂಡ ಫಾಲೋವರ್ಸ್ ಇರ್ತಾರೆ. ಸೊ ಗಿಲ್ಲಿಗೆ ಇವಾಗ ಕಂಪ್ಯಾರಿಟಿವ್ಲಿ ಎಲ್ಲ ಸೀಸನ್ ತೊಗೊಂಡ್ರು ಕೂಡ ಹೆವಿ ಒಂದು ಫ್ಯಾನ್ ಫಾಲೋವಿಂಗು ಕ್ರೇಜ್ ಎಲ್ಲ ಹೆಂಗೋ ಬಂದಿದೆ ಅದು. ಓಕೆ ಓಕೆ ಬಟ್ ಇವಾಗ ನಿಮಗೆ ಬರುವಂಥದ್ದು ಸೊ ಸರಿ ಅಂತಂದರೆ ಅವ್ರಿಗೆ ಬರುವಂಥದ್ದು ಕೂಡ ಸರಿ ಅಂತ ನನಗನ್ಸುತ್ತೆ. ಅದರಲ್ಲೂ ಮುಖ್ಯವಾಗಿ ಹೊರಗಡೆ ಸ್ವಲ್ಪ ಜನಗಳು ಮಾತಾಡ್ತಿರುವಂಥದ್ದು ನೋಡ್ತಿದ್ರೆ ಅದು ಸ್ವಲ್ಪ ಜಾಸ್ತಿನೇ ಇರ್ಬೋದು. ಬಟ್ ಆ ಥರ ಹೇಳುವಂಥದ್ದು ನನಗೆಲ್ಲೋ ಸರಿ ಅಂತ ಅನಿಸ್ಲಿಲ್ಲ. ಓಕೆ, ಸೊ ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.